ಓಕೆ, ನಿಮಗೆ ತಂದೆಯವರ ಯಾವ ಸಿನಿಮಾ ಇಷ್ಟ ಸರ್? ತುಂಬ ತುಂಬ ಕಾಡುತ್ತೆ ನನಗೆ, ತುಂಬ ಆಮೇಲೆ ರೀಕಾಲ್ ಮಾಡ್ಕೋತಾ ಇರ್ತೀರಿ ಆ ಕ್ಯಾರೆಕ್ಟರ್ ಕಣ್ ಮುಂದೆ ಬಂದಾಗ ಅನ್ನೋ ಥರ ಇದ್ರೆ ಯಾವುದು?
ನನಗೆ ಏಟು ಎದುರೇಟು, ಏಟು ಎದುರೇಟು ಅಂತ, ಆಟೋ ರಾಜ,
ರೈಟ್ ಎದುರಿಟ್ಟು. ಓಕೆ ಓಕೆ, ಅಂಥದ್ದಲ್ಲಂತೂ ರಾಜ
ಹೆಂಡ್ತಿಗೆ ಹೇಳ್ಬೇಡಿ,
ಸಾಕಷ್ಟಿವೆ ಅಲ್ವಾ ಸರ್?
ಸಾಕಷ್ಟಿವೆ. ಅದರಲ್ಲಿ ನನಗೆ ಟಾಪ್ ಇದಂದರೆ ಏಟು ಎದುರೇಟು
ಅದು ಖಂಡಿತ. ಏಟು ಎದುರಿಟ್ಟು. ಓಕೆ, ತಂದೆಯವ್ರ ಡೈಲಾಗ್ ಹೇಳಿ ಅಲ್ಲ
ಭಾಳ ಇಷ್ಟ. ನನಗೇನಾದರೂ ಒಂದು ಅವಕಾಶ ಸಿಕ್ಕಿದ್ರೆ ಅದನ್ನು ಒಂದು ಸೀಕ್ವೆಲ್ ಇದ್ರ ಥರ ಮಾಡೋದಕ್ಕೆ ಭಾಳ ಆಸೆ.
ಆ ಥರ ಪರ್ಫೆಕ್ಟ್ ಅಂದರೆ
ಅಂದರೆ ಅವ್ರ ಮಗಗೆ ನಾನು, ಅಂದರೆ ಈಗಿನ ಜನ್ರೇಷನ್ ಇದರಲ್ಲಿ, ಅದೀಗ ಮಾಟ ಮಂತ್ರ ಥರ ಇಲ್ಲ, ಈಗಲೂ ಮಾಡ್ತಾರೆ ಮಾಟ ಮಂತ್ರ, ಕಳ್ಳರುಗಳು ಮಾಡ್ತಾರೆ <laughs> ಕೆಲವರು.
ಜನ್ರೇಷನ್ ತಕ್ಕಂಗೆ. ಹೌದು ಹೌದು ಹೌದು. <laughs>
ಬಟ್ ಸ್ವಲ್ಪ ಒಂದು ಸೈಂಟಿಫಿಕ್ಕಾಗೆ ಒಂಚೂರು ಗ್ರಾಫಿಕ್ ಗಿಫಿಕ್ಕು ಮಾಡ್ರನ್ ಮಂತ್ರವಾದಿ ಇದ್ರ ಥರ ಅವ್ರ ಮಗನಾಗೆ ನಾನು, ಇವರು ಶ್ರೀನಾಥ್ ಅವರು ಲಕ್ಷ್ಮಿ ಅವರ ಮಗ ಯಾರೋ ಒಬ್ಬ ಒಂದು ಹೀರೋ, ಟಾಪ್ ಹೀರೋ ಥರ, ಆ ಥರ ನಾನು ರಿವೆಂಜ್ ತೀರಿಸ್ಕೊಳ್ಳೋಕ್ಕೆ ನಮ್ಮ ಅಪ್ಪನ ಕೊಂದೆ ಅಲ್ಲ ನೀನು, ನಿನ್ನ ವಂಶನ ಬಿಡೋದಿಲ್ಲ ಅನ್ನೋ ಥರದಲ್ಲಿ ನಾನು ಆ ಟಗ್ ಆಫ್ ಥರ ಒಂದು ಕಂಟಿನ್ಯೂಷನ್ ಥರ ಒಂದು ಆಸೆ ಇದೆ.
ಮಂತ್ರವಾದಿಗಳು ಕಂಟಿನ್ಯೂಷನ್
ನೋಡೋಣ, ಯಾರಾದರೂ ನಿರ್ಮಾಪಕರ ಸಿಕ್ಕಿದ್ರೆ, ಇದು ನೋಡ್ಬಿಟ್ಟಾದ್ರೆ ಯಾರು ನಿರ್ಮಾಪಕರು ಸಿಗ್ತಾರೋ ನೋಡೋಣ.
ಖಂಡಿತ ಆಗಲಿ. ಸೋ ಸ್ವೀಟ್. ಆಗಲಿ ಸರ್, ಖಂಡಿತ ಮಾಡಿ, ಆವಾಗಲೂ ಸಂದರ್ಶನ ಮಾಡೋಣ. ಆಗಲಿ ಸರ್. ಒಂದು ಘಟ್ಟ ಹಂತ ಹಂತವಾಗಿ ಎಲ್ಲ ಬದಲಾವಣೆನ ನೀವು ನಿಮಗೆ ನೀವು ಅಳವಡಿಸ್ಕೊಳ್ತಾ ಬಂದ್ರಿ. ಎಡಿಟಿಂಗ್ ಇರ್ಬೋದು, ಜೊತೆಗೆ ಡೈರೆಕ್ಷನ್ ಇರ್ಬೋದು, ನಟನೆ, ಈಗ ಸೀರಿಯಲ್ಗೂ ಬಂದ್ರಿ. ಹೇಳ್ತಾ ಇದ್ರಿ ಇನ್ನು ಸ್ವಲ್ಪ ಬದಲಾವಣೆ ಚೇಂಜಸ್ ನಿಮ್ಗೆ ನೀವು ತೊಡಗಿಸ್ಕೊಳ್ಳೋಕ್ಕೆ ಸ್ವಲ್ಪ ಈಗಿನ ಪರಿಸ್ಥಿತಿಗಳು ಕಾರಣ ಅಂತ ಹೇಳ್ತಾ ಇದ್ರಿ.
ಡೆಫಿನೆಟ್ಲಿ ನನ್ನ ಒಂದು ಆಲ್ಮೋಸ್ಟು ಫೋರ್ ಇಯರ್ಸ್ ಆಯಿತು, ಫೋರ್ ಟು ಫೈವ್ ಇಯರ್ಸ್ ಆಯಿತು ಗ್ಯಾಪ್ ಆಗಿ ನನ್ನ ಡೈರೆಕ್ಷನ್ ಮಾಡಿ. ಕೆಲವರು ನಿಜವಾಗ್ಲೂ ಕೆಲವ್ರಿಗೆ ಎಷ್ಟು ಇಷ್ಟ ಆಗಿದೆ ಅಂದರೆ ನನ್ನ ಹಾರ್ಟ್ ಬೀಟ್ಸು, ಆಮೇಲೆ ರಾಕಿ ಎಲ್ಲ ಈಗಲೂ ಸರ್ ಹಾರ್ಟ್ ಬೀಟ್ಸ್ ಟೂ ಮಾಡಿ ಸರ್, ರಾಕಿ ಪಾರ್ಟ್ ಟೂ ಮಾಡಿ ಸರ್, ಹಿಂಗೆ ಹಿಂಗೆ. ನಾನು ಹೇಳಿದೆ ಅದು ಒಂದು ಎಪಿಕ್ ಬೇಡ, ಅದನ್ನು ಮುಟ್ಟೋಕ್ಕಾಗಲ್ಲ, ಮತ್ತೆ ಅದನ್ನು ನಾವು ಇದಂಗೆ ಮಾಡ್ತೀವಿ ಅಂದರೆ ನಮ್ಮಷ್ಟು ದಡ್ರು ಯಾರೂ ಇಲ್ಲ <laughs> ಸೀಕ್ವೆಲ್ಲು ಆಮೇಲೆ ಇದ್ರ ಥರ ಎಲ್ಲ ಎಲ್ಲ ಆ ಥರ ಚೆನ್ನಾಗಿರೋದು ಮಾಡೋಣ ಇನ್ನೂ ಅಂತ. ರಾಘುನೂ ಅಷ್ಟೇ, ವಿಜಯ ರಾಘವೇಂದ್ರ ಅವರು ಎಲ್ಲ ಸಿಕ್ಕಿದಾಗ ಅಣ್ಣ ಬಂಡು ಆ ಥರ ಮಾಡೋಣ ನಾನು ಬಂಡು, ಎಲ್ಲಿ ಅಣ್ಣ ಬಂಡು ನಮಗೆಲ್ಲ ಪ್ರೊಡ್ಯೂಸರೇ ಸಿಗಲ್ಲ, ಏ ನಿಮ್ಗೆ ಪ್ರೊಡ್ಯೂಸರ್ ಸಿಗಲ್ಲ ಅಂದರೆ ಹಂಗಾಗೋಗಿದೆ ನಮಗೆ ಸ್ವಲ್ಪ ಸ್ವಾಭಿಮಾನ ಹೋಗಿ ಈ ರೀತಿ ಈ ರೀತಿ ಅಂದಾಗ ಕೆಲವರು ಪ್ರೊಡ್ಯೂಸರ್ ಮೈಂಡ್ಸೆಟ್ ಒಂಥರ ಇರುತ್ತೆ, ಏನೋ ಒಂದು ಬೇರೆ ಥರನೇ ಯೋಚನೆ ಮಾಡ್ತಾರೆ ಅವರು, ಪ್ರೊಡಕ್ಷನ್ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಆ ರೀತಿ ಅಂತ. ಬಟ್ ನಾವೇನು ಹೇಳೋದು, ಪ್ರೆಸೆಂಟ್ ಏನು ನಡೀತಿದೆ ಸಿಚುಯೇಷನ್ನು ಅದ್ರ ಮೇಲೆ ಮಾಡಬೇಕು, ನೇಟಿವಿಟಿ ಮೇಲೆ ಮಾಡಬೇಕು. ಆಮೇಲೆ ನಾವು ನಮಗೋಸ್ಕರ ಸಿನಿಮಾ ಮಾಡೋದಲ್ಲ, ನಾವು ಪ್ರೇಕ್ಷಕರು ಏನು ಬಯಸ್ತಾರೆ ಆ ರೀತಿ.
ಅಭಿರುಚಿಗೆ ತಕ್ಕಂತ ಮಾಡಬೇಕಾಗುತ್ತೆ.
ಈಗ ಕೆಲವ್ರು ಹೇಳ್ತಾರೆ ಏನು ಎಲ್ಲರೂ ಮಲಯಾಳಂ ಸಿನಿಮಾ ಮಲಯಾಳಂ ಸಿನಿಮಾ ಅಂತಾರೆ ಅಂತ. ಯಾಕೆ ಹೋಗ್ತಿದೆ? ಚೆನ್ನಾಗಿ ಮಾಡ್ತಿದ್ದಾರೆ, ಚೆನ್ನಾಗಿ ಹೋಗ್ತಿದೆ, ನೇಟಿವಿಟಿಗೆ ಮಾಡ್ತಿದ್ದಾರೆ. ಅಲ್ಲಿರೋ ಒಬ್ಬ ಸ್ಟಾರ್ ಹೀರೋನು ಕೂಡ ಒಂದು ನಾರ್ಮಲ್ ಕ್ಯಾರೆಕ್ಟರ್ ಮಾಡ್ತಾರೆ. ನಾರ್ಮಲ್ ಒಬ್ಬ ಕ್ಯಾರೆಕ್ಟರ್ ಆರ್ಟಿಸ್ಟ್ನ ಹೀರೋ ಮಾಡ್ತಾರೆ. ಅಂದರೆ ಅಲ್ಲಿ ಹೀರೋ ಇದು ಅನ್ನೋದಲ್ಲ, content is the hero, subject is the hero. ಆ ರೀತಿ ಆ ನೇಟಿವಿಟಿ ಮೇಲೆ ಮಾಡ್ತಾರೆ. ಇಲ್ಲಿ ಇನ್ನೂ ನಮಗೆ ಓಕೆ ಕಮರ್ಷಿಯಲ್ ಇರಬೇಕು, ಇಲ್ಲ ಅಂತಲ್ಲ, ಬಟ್ ಒಂದೇ ಪ್ಯಾಟ್ರನ್ ಥರ ಬಂದರೆ ಏನಾಗುತ್ತೆ, ನಿಮ್ ನಿಮಗೆ ಡೈಲಿ ಅಂದರೆ ಡೈಲಿ ನೀವು ಆವಾಗವಾಗ ಬರೀ ಸ್ವೀಟಾಗಿ ಕೊಡ್ತಿದ್ರೆ ಹೆಂಗಿರುತ್ತೆ, ಒಂಥರ ಯಪ್ಪ ಅಂದ್ಬಿಡುತ್ತೆ.
ಆಗಲ್ಲ
ಬರೀ ಖಾರ ಕೊಡ್ತಾಯಿದ್ರೆ ಏನಾಗುತ್ತೆ, ಫುಲ್ಲು ಢಮಾರ ಆಗ್ಬಿಡುತ್ತೆ.
ಆಗಲ್ಲ.
ಹಂಗೆ ಆ ಥರ ಎಲ್ಲ ಇರಬೇಕು, ಮಿಕ್ಸ್ಚರ್ ಆಫ್ ಎಲಿಮೆಂಟ್ಸು. ನಮ್ಮ ಜೀವನದಲ್ಲಿ ಏನು ಕಷ್ಟ ಸುಖ ಏನು ಯಾವ ರೀತಿ ನಾವು ಮಾಡ್ತೀವಿ, ಸಿನಿಮಾನೂ ಅದೇ ರೀತಿ. ಜನ ಆ್ಯಕ್ಚುಲಿ ಕೆಲವ್ರು ಹೇಳ್ತಾರೆ, ಜನ ಥಿಯೇಟ್ರಿಗೆ ಬರ್ತಿಲ್ಲ, ಜನ ಥಿಯೇಟ್ರಿಗೆ ಬರ್ತಿಲ್ಲ ಅಂತ. ಯಾಕೆ ಬರಲ್ಲ? ನೀವು ಒಳ್ಳೆ ಸಿನಿಮಾ ಕೊಡಿ, ಒಳ್ಳೆ ಕಂಟೆಂಟ್ ಕೊಡಿ, ಬರ್ತಾರೆ. ಯಾಕೆ ಈಗ ರೀಸೆಂಟ್ ಎಕ್ಸಾಂಪಲ್ ಇಲ್ವಾ, ಸು ಫ್ರಮ್ ಸೋ? ಹ್ಞೂ ಯಾಕೆ ಬಂದರು ಜನ?
ಬಂದ್ರಲ್ಲ ಜನ.
ಎಂಟರ್ಟೈನ್ಮೆಂಟು ಚೆನ್ನಾಗಿತ್ತು, ಇಷ್ಟ ಆಯಿತು, ಎಲ್ಲ ಥರ ಇದೆ, ಮೂಢನಂಬಿಕೆ ಇದೆ, ಒಂದು ಚಿಕ್ಕ ಮೆಸೇಜ್ ಇದೆ, ಪ್ರತಿಯೊಂದೂ ಇತ್ತು. ಹಂಗಂತ ನೋಡಿ ಈಗ ಮತ್ತೆ ಒಂದು ಇಪ್ಪತ್ತೈದು ಪ್ರೊಡ್ಯೂಸರ್ ಬರ್ತಾರೆ, ಈಗ ಇಪ್ಪತ್ತೈದು ಜನ ಡೈರೆಕ್ಟ್ರ್ ಉಟ್ಕೊತಾರೆ.
ಅದೇ ಥರ
ಅದೇ ಸಾರ್ ಸು ಫ್ರಮ್ ಸೋ ಸೂಪರ್ ಆಯಿತು ಸಾರ್, ಆ ರೀತಿ ಮಾಡಿಬಿಡ್ತೀನಿ ಸಾರ್ ಅಂದ್ಬಿಟ್ಟು ಮತ್ತೆ ಒಂದು ಇಪ್ಪತ್ತೈದು ಜನ ಪ್ರೊಡ್ಯೂಸರು ಢಮಾರು. ಅಂದರೆ ಪ್ರಾಕ್ಟಿಕಲ್ ನಾನು ಹೇಳ್ತಿರೋದು. ಕೆಲವ್ರು ಅನ್ಕೊಬೋದು ಇವನೇನು ಇವನು ಹಿಂಗೆ ಹೇಳ್ತಾನೆ ಹಂಗೆ ಹಿಂಗೆ ಅಂತ. ಇರೋ ವಿಷಯ ಹೇಳ್ತಾ ಇದ್ದೀವಿ. ನೀವು ಬಾಕ್ಸ್ ಆಫೀಸ್ ಇದು ತೆಗೆದ್ರೆ ಗೊತ್ತಾಗುತ್ತೆ ಏನು ಎತ್ತ. ಕೆಲವ್ರು ಸುಮ್ಮನೆ ಪಾಪ ಏನೋ ಇದು ಸಕ್ಸಸ್ ಅಂತ ಏನೋ ಮಾಡ್ತಾರಲ್ಲ,
success party, success meet
success meet ಅಂತ, ಅದು ಗೊತ್ತಾಗುತ್ತೆ. ಅದಕ್ಕೊಂದು ಪಾಪ ಆ ಶೀಲ್ಡ್ ಬೇರೆ ಮೊಮೆಂಟು ಇದೆಲ್ಲ ಮಾಡ್ತಾರೆ.
moment
ಆ ಮೊಮೆಂಟ್ ಮೊಮೆಂಟೋ ಕೊಡೋಕ್ಕೆ ಪಾಪ ಅವ್ರಿಗೆ ಇರೋದಿಲ್ಲ ದುಡ್ಡು ಪ್ರೊಡ್ಯೂಸರ್ ಹತ್ರ. ಕೆಲವೊಂದು ಸತ್ಯ ಹೇಳಿದ್ರೆ ಮೇಡಮ್ ಆಳವಾಗೋದ್ರೆ ಬೇರೆ ಥರನೇ ಆಗುತ್ತೆ. ಬಟ್ ಕೆಲವ್ರು ಅನ್ಕೊಂಬೋದು ಏನು ಇವನು ಇಂಡಸ್ಟ್ರಿ ಬಗ್ಗೆ ಹಿಂಗೆ ಹೇಳ್ತಾನೆ ಅಂತ. ಇರೋ ಫ್ಯಾಕ್ಟ್ ಅಷ್ಟೇ, ಒಪ್ಕೊಬೇಕು ಸತ್ಯನ. ಅದು ಏನಾಗಿದೆ ಅದು ಒಪ್ಕೊಬೇಕು. ಸುಮ್ಮನೆ ಇಷ್ಟಾಗಿದೆ ಅಷ್ಟಾಗಿದೆ ಅಂದ್ಬಿಟ್ಟು ಯಾರಿಗೆ ಮೋಸ ಮಾಡ್ತಿದ್ದೀರಾ? ಜನಕ್ಕೆಲ್ಲ, ನಿಮಗೆ ನೀವೇ ಮೋಸ ಮಾಡ್ಕೊತಿದ್ದೀರಾ.
ನಿಮಗೆ ನೀವು ಮಾಡ್ಕೋತಾರ
ಅದನ್ನು ನಿಮ್ಮನ್ನು ನೋಡಿಕೊಂಡು ಇನ್ನೊಬ್ಬ ಏಯ್ ಹಿಂಗೆ ಬಂದ್ಬಿಡುತ್ತೆ ಹಿಂಗೆ ಬಂದ್ಬಿಡುತ್ತೆ ಅಂತ ಆ ಇದು ಮಾಡ್ತಾನೆ.
ಧುಮುಕ್ತಾನೆ.
ಪ್ಲಸ್ಸು ಮೈನಸ್ ಎಲ್ಲದರಲ್ಲೂ ಇರುತ್ತೆ ಮೇಡಮ್. ನೀವು ಯಾವುದೇ ಒಂದಾಗಲಿ, ಒಬ್ಬ ಆಟೋ ಡ್ರೈವರ್ ಓಡಿಸೋನಾಗಲಿ, ಕೆಲವು ಒಂದು ದಿನ ಜಾಸ್ತಿ ಸಂಪಾದನೆ ಮಾಡ್ತಾನೆ, ಕೆಲವೊಮ್ಮೆ ಕಡಿಮೆ ಬರ್ತಾನೆ, ಕೆಲವೊಮ್ಮೆ ಏನೂ ಇರೋದಿಲ್ಲ. ಕ್ಯಾಬ್ ಅವರಾಗಲಿ, ಮತ್ತೊಬ್ಬರಾಗಲಿ, ಇನ್ಯಾರೋ ಕೂಲಿ ಕಾರ್ಮಿಕ ಆಗಲಿ, ಪ್ರತಿಯೊಬ್ಬರೂ ಎಲ್ಲದರಲ್ಲೂ ಏಳು ಬೀಳು ಇರುತ್ತೆ. ಫ್ಯಾಕ್ಟ್ನ ನಾವು ಒಪ್ಕೊಬೇಕು. ಅದು ಬಿಟ್ಟು ನಾನು ಏ ಸಾಕಾದಾಗ ನಾನು ಡೈಲಿ ಬಿರಿಯಾನಿ ತಿಂತೀನಿ, ನಾನು ಡೈಲಿ ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ, ನಾನು ಡೈಲಿ ಸುಖದ ಸುಪ್ಪತ್ತಿಗೆಲ್ಲೇ ಇರ್ತೀನಿ ಅಂದರೆ ಅಲ್ಲ. ಜೀವನ ಏನಿದೆ ಅದನ್ನು ಫ್ಯಾಕ್ಟ್ನ ನಾವು ರಿಯಲೈಸ್ ಮಾಡಬೇಕು.
ಅದು ಅದರಲ್ಲಿ ಎಲ್ಲೋ ಒಂಚೂರು ಎಡುತ್ತಾ ಇದ್ದಾರೆ. ಬಟ್ ಈಗ ಕೆಲವರು ಬುದ್ಧಿವಂತರಾಗಿದ್ದಾರೆ ಇಂಡಸ್ಟ್ರಿಗೆ ಬರೋರು, ನಿರ್ಮಾಪಕರು. ಏನಂದರೆ ನಾನು ಹೇಳೋದು ಎಜುಕೇಟ್ ಆಗಿ ಬನ್ನಿ ಅಂತ ಅಷ್ಟೇ.
ಕರೆಕ್ಟ್, ತಿಳ್ಕೊಳ್ಳಿ, ಸ್ಟಡಿ ಮಾಡ್ಕೊಳ್ಳಿ.
ಎಜುಕೇಟಾಗಿ ಯಾರೇ ಆಗಲಿ, ಈಗ ನಾನು ಅನ್ಕೊಬೋದು ಕೆಲವರು ಇವನೇನು ಹೇಳ್ತಾನೆ ಅಂತ ಅಲ್ಲ, ಎಜುಕೇಟಾಗಿ ಬನ್ನಿ, ತಿಳ್ಕೊಂಡು. ಈಗ ಗಾಡಿ ತಿಳ್ಕೊಂಡು ಓಡಿಸೋದಕ್ಕೂ ಏಕ್ದಮ್ ಗಾಡಿ ಕೊಟ್ಬಿಡು ನೀವು ಓಡಿಸಿ ಅಂದ್ಬಿಟ್ರೆ ಅವ್ನು ಸೈಕಲಿಂದ ಕಲ್ತಿರ್ಬೇಕು. ಅವನು ಸೈಕಲಿಂದ ಕಲಿತಾಗ ಟೂ ವೀಲರ್ ಬ್ಯಾಲೆನ್ಸ್ ಸಿಗೋದು, ಅದರಿಂದ ಆಮೇಲೆ ಕಾರು ಏಕ್ದಮ್. ಕೆಲವ್ರು ಏನೂ ಗೊತ್ತಿಲ್ಲ, ಡೈರೆಕ್ಟಾಗಿ ಕಾರ್ ಓಡಿಸ್ಬಿಡು ಅಂದ್ಬಿಟ್ರೆ ಡಿಕ್ಟಾಗಿ ಡಮಾರ್ ಗುದ್ದುತ್ತಾನೆ. ಅಥವಾ ಕ್ಲಚ್ಚಲ್ಲಿ ಹೆಂಗೆ ಅಮುಕ್ಬೇಕು, ಗೇರೆಲ್ಲ ಹಾಕಬೇಕು, ರಿಲೀಸ್ ಹೇಗೆ ಮಾಡಬೇಕು, ಅವೆಲ್ಲ ಇದೆ. ಅದೇ ಕಲಿಕೆ. ಒಂದೊಂದು ಇದನ್ನು ಹಂತವಾಗಿ ಕಲ್ತ್ಕೊಂಡು ಬನ್ನಿ, ಅಷ್ಟೇ, ಸಿಂಪಲ್. ಅದನ್ನು ಅಳವಡಿಸ್ಕೊಂಬಿಟ್ರೆ ಆಯಿತು. ಕೆಲವರು ಏ ನೋಡ್ತಾರೆ ಒಂದು ಸಿನಿಮಾ ಅಸ್ಟೆಂಟಾಗಿ ಮಾಡ್ತಾನೆ, ಆ ಹಿಂಗಿದೆಯಾ ಲೈಫು ಸಿನಿಮಾ ಅಂದರೆ ಡೈರೆಕ್ಟರ್ ಓಕೆ, ನಂಗೆ ಅವನು ಹೆಗಲ ಮೇಲೆ ಟವಲ್ ಕ್ಯಾಪು ಹಾಕ್ಬಿಟ್ಟು ಪ್ರೊಡ್ಯೂಸರ್ ಬರ್ತಾನೆ, ಡೈರೆಕ್ಟರ್ಗೆ ಹಿಂಗೆ ಸರ್ ಹಿಂಗೆ ಮಾಡ್ತೀನಿ ಸರ್ ಮಾಡ್ತೀನಿ ಸರ್ ಅಂದರೆ, ಆಮೇಲೆ ನೋಡೋದ್ರಲ್ಲಿ ಲೆಫ್ಟು ರೈಟು ಲುಕ್ ಕೊಡೋಕ್ಕೆ ಬರೋಲ್ಲ, ಶಾರ್ಟ್ ಡಿವೈಡ್ ಮಾಡೋಕ್ಕೆ ಬರೋಲ್ಲ, ಈ ರೀತಿ ಮಾಡೋದು.
ನೆಕ್ಸ್ಟ್ ಡೈಲಾಗ್, ಡೈರೆಕ್ಟರ್
ಪಾಪ ಪ್ರೊಡ್ಯೂಸರ್ ಗೊತ್ತಿಲ್ಲ, ಏನೋ ಮಾಡ್ತಾರೆ ಡೈರೆಕ್ಟ್ರ್ ಏನೋ ಮಾಡ್ತಾರೆ, ಆ್ಯಕ್ಷನ್ ಕಟ್ ಹೇಟ್ ಅಂದ್ಬಿಡ್ತಾರೆ, ಎಲ್ಲ ಕೆಲಸ ಗೊತ್ತು ಅಂದ್ಬಿಡ್ತಾರೆ. ಹಿಂಗಾಗುತ್ತೆ ಮೇಡಮ್. ನಾವೆಲ್ಲ ನೋಡಿದ್ದೀವಿ, ನಾವು ಕೆಲವು ಸಿನಿಮಾದಲ್ಲಿ ಆ್ಯಕ್ಟಿವ್ ಮಾಡಿದ್ದೀವಿ. ವಿಧಿ ಇಲ್ಲ, ಕೈ ಕೆಟ್ ಬಾಯ್ ಮುಚ್ಚ್, ಎಲೆ ಎತ್ತ ಗುಂಡ ಅಂದರೆ ಉಂಡೋರು ಎಷ್ಟು ಜನ ಅಂತ ಕೇಳಬಾರ್ದು. ಆ ರೀತಿ ಹೋಗ್ತೀವಿ, ಕೊಡ್ತಾರೆ, ಕಣ್ಣು ಗೊತ್ತಂತೀವಿ, ಹೇಳಿದ ಕೆಲಸ ಮಾಡ್ಬಿಟ್ಟು ಬರ್ತಾಯಿರ್ತೀವಿ ಅಷ್ಟೇ.
ಹ್ಞೂ
ಏನಾದರೂ ಹೇಳೋಣ ಅಂದರೆ ಈಗೋ ಫ್ಯಾಕ್ಟರ್ಸ್ ಅವ್ರಿಗೆ, ಇವ್ರೇನು ಹೇಳೋದು ಸೀನಿಯರು ಅನ್ನೋದು ಅದು ಇದ್ದೇ ಇರುತ್ತೆ.
ಹೇಳ್ತಾರೆ, ಇದ್ದೇ ಇರುತ್ತೆ.
ನಾನು ಬಿಗಿನಿಂಗ್ ಹೇಳ್ತಿದ್ದೆ, ಯಾಕೆ ನಾನು ಅದಕ್ಕೊಂದು ಪಾರ್ಟ್ ಆಗಿದ್ದೀನಿ, ತಪ್ಪಾಗಬಾರ್ದು ಅಂತ ಹೇಳ್ತೀನಿ.
ಕರೆಕ್ಟ್,
ಆವಾಗ ಏನಾಗುತ್ತೆ, ಆಮೇಲೆ ಹೇಳೋದು ಇವನೇನು ನಮಗೆಲ್ಲ ಹೇಳೋಕೆ ಬರ್ತಾನೆ ಹಿಂಗೆ ಹಿಂಗೆ ಅಂತ.
ಆ ಥರ ಆಗಿದ್ದು
ಅದು ಕೇಳ್ಪಟ್ಟೆ.
ಸುಮ್ಮನಿರು ಅಂತ. ಹ್ಞೂ.
ಆರಾಮಾಗಿ ಕೊಟ್ಟಾಗ ಕಣ್ಣು ಓಪನ್ ಮಾಡಿ ನೋಡೋದು, ಹೇಳೋ ಆ್ಯಕ್ಷನ್ ಹೇಳುವಾಗ ಕಿವಿ ಬಿಚ್ಕೊಳ್ಳೋದು, ಆಮೇಲೆ ಇದು ಮಾಡಿದಾಗ ಟೇಪ್ ಬಿಚ್ಕೊಳ್ಳೋದು, ಆ್ಯಕ್ಷನ್ ಮಾಡ್ಬಿಟ್ಟು ನಮ್ಮ ಪಾಡಿಗೆ ಶಾರ್ಟ್ ಮುಗೀತಾ ಒಂದು ಸೈಡಿಗೆ ಕೊಟ್ಕೊಂಡ್ಬಿಡ್ತೀವಿ ಹಿಂಗೆ.